Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಪ್ರತಿಯೊಬ್ರು ಮನೇಲೂ ಕೂಡ ಇವಾಗ ಯು ಎಚ್ ಐ ಡಿ ಅನ್ನೋ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ. ಜೊತೆಗೆ ಈ ಒಂದು ಸ್ಟಿಕ್ಕರ್ ಅನ್ನ ಕಿತ್ತ ಹಾಕಬಾರ್ದು ಅಂತ ಅಂದ್ರೆ ತೆಗಿಬಾರ್ದು ಅಂತ ಕೂಡ ಅಲ್ಲಿ ಮೆನ್ಷನ್ ಅನ್ನ ಮಾಡಿದ್ದಾರೆ. ಸೊ ಇದನ್ನ ಏನಕ್ಕೆ ಅಂಟಿಸ್ತಾ ಇದ್ದಾರೆ, ಸೊ ಏನ್ ಕಾರಣ, ಇದರಿಂದ ನಮಗೆ ಸಿಗುವಂತಹ ಬೆನಿಫಿಟ್ ಏನು ಅಥವಾ ಸರ್ಕಾರಕ್ಕೆ ಆಗುವಂತಹ ಬೆನಿಫಿಟ್ ಏನು ಅಂತ ತುಂಬಾ ಗೊಂದಲ ಇದೆ ಅಂತಾನೆ ಹೇಳ್ಬೋದು. ಇನ್ನ ಕೆಲವೊಬ್ರು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಾ, ಸೊ ನಾವ್ ಇಲ್ದೇ ಇರ್ಬೇಕಾದ್ರೆ ಬಂದ್ಬಿಟ್ಟು ಇಲ್ಲಿ ಆ ಸ್ಟಿಕ್ಕರ್ ಅನ್ನ ಹಾಕೋಗಿದ್ದಾರೆ, ಸೊ ನಾವು ಕಿತ್ತು ಬಿಸಾಕಿದೀವಿ ಅಂತ ಕೂಡ ಕೆಲವೊಬ್ರು ಕಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. ಇನ್ನ ಕೆಲವೊಬ್ರು ಹೇಳ್ತಾ ಇದ್ದೀರಾ, ಸೊ ನಮ್ಗೆ ಈ ಒಂದು ಸ್ಟಿಕ್ಕರ್ ಅನ್ನ ಹಾಕ್ದಾಗಿಂದ ನಮ್ಮ ಕರೆಂಟ್ ಬಿಲ್ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಸೊ ಈ ರೀತಿಯಾದಂತಹ ಗೊಂದಲಗಳಿಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಏನಕ್ಕೆ ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ, ಸೊ ಏನ್ ಉಪಯೋಗ, ಇದಕ್ಕೆ ಸರ್ಕಾರದಿಂದ ಏನ್ ಉಪಯೋಗ ಅಥವಾ ನಮ್ಗೇನಾದ್ರೂ ಉಪಯೋಗ ಇದೆಯಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನೋಡೋಣ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಆ ಸ್ಟಿಕ್ಕರ್ ಅನ್ನ ತೋರಿಸ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಇದನ್ನ ಸರ್ಕಾರದ ಕಡೆಯಿಂದಾನೇ ಇಲ್ಲಿ ಏನ್ ಮಾಡ್ತಾ ಇರೋದು, ಅಂಟಿಸ್ತಾ ಇರೋದು. ಏನಂತ ಅಂದ್ರೆ ಜೆಸ್ಕಾಂ ಕಡೆಯಿಂದ ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ. ಸೊ ಯಾವ್ದರ ಆಧಾರದ ಮೇಲೆ ಅಂತ ಅಂದ್ರೆ ಆರ್ ಆರ್ ನಂಬರ್ ಆಧಾರದ ಮೇಲೆ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಸ್ಟಿಕ್ಕರ್ ಅನ್ನ ಪ್ರತಿಯೊಂದು ಮನೆಗೂ ಕೂಡ ಇಲ್ಲಿ ಅಂಟಿಸ್ಕೊಂಡ್ ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಸ್ಟಿಕ್ಕರ್ ಸಮೇತ ನಿಮಗೆ ಇದ್ರ ಬಗ್ಗೆ ಒಂದು ವಿವರಣೆಯನ್ನ ಕೊಡ್ತೀನಿ.
ಈ ಒಂದು ಸ್ಟಿಕ್ಕರನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಡೆಯಿಂದ ಪೇಸ್ಟ್ ಮಾಡ್ತಿರುವಂಥದ್ದು. ಜೆಸ್ಕಾಂ ಇಲಾಖೆ ಕಡೆಯಿಂದ ಬಂದ್ಬಿಟ್ಟು ಪ್ರತಿಯೊಂದು ಮನೆಗಳಿಗೂ ಕೂಡ ಇಲ್ಲಿ ಅಂಟಿಸಿ ಹೋಗ್ತಾ ಇದ್ದಾರೆ. ಸೊ ಕೆಲವೊಬ್ರು ಕೇಳ್ತಾ ಇದ್ರಿ, ಸಹಾಯವಾಣಿ ನಂಬರ್ ಏನಾದರೂ ಇದ್ದರೆ ಕೊಡಿ, ಹೆಲ್ಪ್ಲೈನ್ ನಂಬರ್ ಅಂತ. ಸೊ ಅದರಲ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ U H I D sticker ಅಂತ. ಸೊ ಅದರಲ್ಲಿ ಐ ಡಿಯನ್ನು ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ. Then next ಸಮೀಕ್ಷೆ ಮಾಡಿದ ನಂತರ ಏನು ಮಾಡ್ತಾರೆ, ಸಮೀಕ್ಷೆ ಮಾಡಿ ಆ ನಂತರ ಇನ್ನೊಂದು ನಂಬರನ್ನು ಅಲ್ಲಿ ಖಾಲಿ ಬಿಟ್ಟಿರುವಂತಹ ಸ್ಥಳದಲ್ಲಿ ತುಂಬ್ತಾರೆ ಅಂತಲೇ ಹೇಳ್ಬೋದು. ಮೇಯ್ನ್ ಇದರ ಒಂದು ಉದ್ದೇಶ ಏನು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಸ್ತಾ ಇರುವಂಥದ್ದು. ಸೊ ಅದ್ರ ಪಕ್ಕ ನೀವು ನೋಡಿದ್ರೇ ಗೊತ್ತಾಗುತ್ತೆ, ಹೌಸ್ ಲಿಸ್ಟಿಂಗ್ ಅಂತ ಹೇಳಿದ್ದಾರೆ. ಏನಂತ ಅಂದರೆ ಮನೆಗಳನ್ನು ಪಟ್ಟಿ ಮಾಡೋದಕ್ಕೆ, ಇವಾಗ ಒಂದು ಊರಲ್ಲಿ ಎಷ್ಟು ಮನೆಗಳಿದೆ ಅಂತ ಅವರು ಫೈಂಡ್ ಔಟ್ ಮಾಡೋದಕ್ಕೆ ಈಸಿ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಸಮೀಕ್ಷೆಯನ್ನು ಮಾಡ್ತಿರುವಂಥದ್ದು. ಇದ್ರ ಜೊತೆಗೆ ಮೇನ್ ಟಾಪಿಕ್ ಏನಂತ ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಆದಾಯವನ್ನು ಹೊಂದಿದ್ದೀರಾ, ಸೊ ಏನು ಕೆಲಸವನ್ನು ಮಾಡ್ತಾ ಇದ್ದೀರಾ, ಸೊ ಯಾರ್ಯಾರೆಲ್ಲ ಇದ್ದೀರಾ, ಎಜುಕೇಷನ್ ಎಷ್ಟು ಅಂತ ಮೊದಲೆಲ್ಲ ನೀವು ಗಮನಿಸಿರ್ತೀರ. ಜನಗಣತಿ ಅಂತ ಪ್ರತಿಯೊಬ್ಬರ ಮನೆಗೂ ಬಂದುಬಿಟ್ಟು ಎಲ್ಲ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ತೆಗೆದುಕೊಳ್ತಿದ್ರು ಅಲ್ವಾ. ಸೊ ಅದೇ ರೀತಿ ಇವಾಗ ಜನಗಣತಿ ಅನ್ನೋದನ್ನು ಸಮೀಕ್ಷೆ ರೂಪದಲ್ಲಿ ಇವಾಗ ಪಟ್ಟಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಇವಾಗ ಎಷ್ಟು ಮನೆಗಳಿದೆ ಅಂತ ಅವ್ರಿಗೆ ಕೌಂಟಿಂಗ್ ಸಿಗಬೇಕು. ಸೊ ಹಾಗಾಗಿ ಮನೆ ಮನೆಗೂ ಬಂದುಬಿಟ್ಟು ಈ ಒಂದು ಸ್ಟಿಕ್ಕರನ್ನು ಅಂಟಿಸ್ತಾ ಇದ್ದಾರೆ. ಸೊ ಕೆಲವೊಬ್ರು ಹೇಳ್ತಾ ಇದ್ದೀರಾ ಈ ಒಂದು ಸ್ಟಿಕ್ಕರನ್ನು ಅಂಟಿಸಿದ ನಂತರ ನಮಗೆ ಕರೆಂಟ್ ಬಿಲ್ ಜಾಸ್ತಿ ಬರ್ತಾ ಇದೆ ಅಂತ. ಸೊ ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂತಹ ಲಿಂಕ್ ಇಲ್ಲ. ಇಲ್ಲಿ ಜೆಸ್ಕಾಂ ಇಲಾಖೆಯವ್ರ ಕಡೆಯಿಂದ ಇಲ್ಲಿ ಮನೆ ಮನೆಗೂ ಅಂಟಿಸ್ತಾ ಇದ್ದಾರೆ ಅಷ್ಟೇನೆ. ಇದಾದ ನಂತರ ಇವಾಗ ಸಮೀಕ್ಷೆ ಮಾಡೋದಕ್ಕೆ ಯಾವಾಗ ಬರ್ತಾರೆ ಅಂತ ಕೆಲವೊಬ್ಬರಿಗೆ ಡೌಟ್ ಇರ್ಬೋದು.
ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿನಿಂದ ಇಲ್ಲಿ ಸಮೀಕ್ಷೆ ಮಾಡೋದಕ್ಕೆ ಮನೆ ಮನೆಗೂ ಬರ್ತಾರೆ ಅಂತಲೇ ಮಾಹಿತಿ ಇರುವಂಥದ್ದು. ಕೆಲವೊಬ್ರು ಹೇಳ್ತಾ ಇದ್ದೀರಾ, ಸೊ ಏನು ಕೇಳಿಲ್ಲ ಹೇಳಿಲ್ಲ ಸುಮ್ಮನೆ ಅಂಟಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ. ಅದನ್ನು ಅಂಟಿಸ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ, ಬಟ್ ಇನ್ನೂ ಕೂಡ ಸಮೀಕ್ಷೆಗೆ ಯಾವ ಯಾವುದೇ ಒಂದು ಮನೆಗಳಿಗೆ ಬಂದಿಲ್ಲ. ಇಪ್ಪತ್ತೆರಡನೇ ತಾರೀಕಿನಿಂದ ಪ್ರತಿಯೊಂದು ಮನೆಗೂ ಬಂದುಬಿಟ್ಟು ಸಮೀಕ್ಷೆಯನ್ನು ಮಾಡ್ತಾರೆ. ಸೊ ಮಕ್ಕಳು ಎಷ್ಟು ಜನ ಇದ್ದಾರೆ, ದೊಡ್ಡೋರು ಎಷ್ಟು ಜನ ಇದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದೀರಾ, ಸೊ ವೆಹಿಕಲ್ಸ್ ಎಷ್ಟಿದೆ, ಸೊ ಎಲ್ಲನೂ ಕೂಡ ನೀವು ಮೊದಲೆಲ್ಲ ಜನಗಣತಿಗೆ ಯಾವ ರೀತಿ ನೀವು ಡೀಟೇಲ್ಸನ್ನು ಕೊಡ್ತಿದ್ರಿ ಅಲ್ವಾ, ಸೊ ಅದೇ ರೀತಿ ಇವಾಗ ಇದಕ್ಕೂ ಕೂಡ ಕೊಡಬೇಕಾಗಿದೆ. ಇಲ್ಲಿ ಮೇಯ್ನ್ ಕಾರಣ ಏನಂತ ಅಂದರೆ, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಟ್ಯಾಕ್ಸ್ ಪೇ ಮಾಡ್ತಿರೋರು ಕೂಡ ಏನು ಮಾಡ್ತಾ ಇದ್ದಾರೆ, ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಇದ್ರ ಜೊತೆಗೆ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಬಿಟ್ಟು ಕೆಲಸದಲ್ಲಿರೋರು ಕೂಡ ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದಾರೆ. ಸೊ ಈ ರೀತಿಯಾದಂತಹ ಒಂದು ಸಮೀಕ್ಷೆಯನ್ನು ಮಾಡಿದ ನಂತರ ಒಂದು ಅರ್ಧ ಜನ ಇಲ್ಲಿ ಫೈಂಡ್ ಔಟ್ ಮಾಡ್ಬೋದು ಅನ್ನೋದೊಂದು ಸರ್ಕಾರದ ಒಂದು ಉದ್ದೇಶ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಇದ್ರ ಉದ್ದೇಶ ಅಷ್ಟೇ, ಒಂದು ಸಮೀಕ್ಷೆಯನ್ನು ಮಾಡ್ತಾರೆ, ನಿಮ್ಮ ಒಂದು ಡೀಟೇಲ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ಆ ನಂತರ ಸಮೀಕ್ಷೆ ಐ ಡಿಯನ್ನು ಇದರಲ್ಲಿ ಮೆನ್ಷನ್ ಮಾಡ್ತಾರೆ ಅಂತ ಅಷ್ಟೇ. ಸೊ ಇದ್ರ ಬಗ್ಗೆ ಬೇರೆಯವರೆಲ್ಲ ಏನೇನೋ ಹೇಳ್ತಿದ್ದೀರಾ, ಸೊ ಕರೆಂಟ್ ಬಿಲ್ಲು ಅದು ಇದು ಅಂತ. ಸೊ ಕರೆಂಟ್ ಬಿಲ್ಗೂ ಇದಕ್ಕೂ ಯಾವುದೇ ರೀತಿಯಾದಂತಹ ಲಿಂಕ್ ಇಲ್ಲ. ಸೊ ಜನಗಣತಿ ಅನ್ನೋದನ್ನ ಇವಾಗ ಟ್ರೆಂಡ್ ಆಗಿ ಒಂಥರ ಸಮೀಕ್ಷೆ ಅಂತ ಮಾಡಿರೋದಷ್ಟೇ. ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಿಮ್ಮ ಸ್ಥಿತಿಗತಿಗಳನ್ನು ನೋಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಈ ಒಂದು ರೀತಿಯಾದಂತಹ ಸಮೀಕ್ಷೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಕ್ಯಾಸ್ಟ್ ಯಾವುದು, ಸೊ ಇದ್ರ ಬಗ್ಗೆ ಪ್ರತಿಯೊಂದು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಎಜುಕೇಷನ್ನು, ಕ್ಯಾಸ್ಟು, ಆದಾಯ ಪ್ರತಿಯೊಂದನ್ನು ಕೂಡ ಇಲ್ಲಿ ಎಲ್ಲನೂ ಕೂಡ ಡೀಟೇಲ್ಸನ್ನು ಕೇಳ್ತಾರೆ. ಸೊ ನೀವು ಅವರು ಬಂದಾಗ ಸಹಕರಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ, ಕ್ಲಾರಿಟಿ ಸಿಕ್ತು ಅಂತಲೂ ಕೂಡ ತಿಳ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.